ಸ್ನೇಹಿತರೆ, ನಾನು ಪ್ರವೀಣ್ ಧೃತರಾಷ್ಟ್ರ. ಇವತ್ತು ಮಾಲ್ ಆಫ್ ಏಷ್ಯಾಗೆ ಬಂದಿದ್ದು ನನಗೆ ಬೇಜಾರಾಯ್ತು. ಯಾಕೆಂದ್ರೆ BBMP ಅವರು 500 ರೂಪಾಯಿ ವೋಚರ್ ಕೊಟ್ಟಿದ್ರು ಹೇರ್ ಕಟ್ ಮಾಡ್ಸಕ್ಕೆ. ಮಾಲ್ ಒಳಗಡೆ IHR ಅನ್ನೋ ಈ ಜಾಗಕ್ಕೆ ಹೋಗಿ ವೋಚರ್ ತೋರಿಸಿ ಕೇಳಿದೆ. ಅದಕ್ಕೆ ಈ ಕಾಣ್ತಿರೋ ಈ ಅಕ್ಕ "Hindi or English, Hindi or English" ಅಂತ ಕೇಳಿದ್ರು. ನಾನು ಕನ್ನಡ, ಕನ್ನಡ ಮಾತ್ರ ಬರೋದಕ್ಕ ಅಂತ ಅಂದೆ. ನಂಬರ್ ಕೊಟ್ಟೋಗಿ ಕಾಲ್ ಮಾಡಿ ಕರಿತೀವಿ ಅಂತ ಹೇಳಿದ್ರು. ಖಾಲಿ ಇದೆಯಲ್ಲ, ಬೇಕಾದ್ರೆ ವೇಟ್ ಮಾಡ್ತೀನಿ ಅಂತ ಹೇಳಿದೆ. ಇಲ್ಲ, ನಂಬರ್ ಕೊಟ್ಟೋಗಿ, ವರ್ಕರ್ ಇಲ್ಲ ಅಂದ್ರು.
ಏನಂತೆ ಏನೋ ಹೇಳ್ತಾವ್ರಲ್ಲ ಅಕ್ಕ? ಅಲ್ಲ, ಅಕ್ಕ ಏನೋ ಬೈತಾ ಇದ್ರು, ಅದಕ್ಕೆ. ಏನ್ ಬೈತಾ ಇದ್ರಲ್ಲ ಅಕ್ಕ? ಅವ್ರದ್ದು ಆದ್ಮೇಲೆ ಅವ್ರೊಬ್ರೇ ಇರೋದು, ರಜೆ, ಬೇರೆಯವ್ರಿಗೆಲ್ಲ ಯಾರು ಇಲ್ಲ ಅಂತ ಹೇಳ್ತಿರೋದು. ಓಕೆ, ನೀವು ಕನ್ನಡದವರಲ್ಲ ಅಕ್ಕ? ಕನ್ನಡ ಬರುತ್ತೆ. ಅಕ್ಕ ಏನೋ ಬೈತಾ ಇದ್ರು, ಏನು ಅಂತ ಗೊತ್ತಾಗಿಲ್ಲ, ಅವ್ರಿಗೆ ಮಾತ್ರ ಗೊತ್ತು, ಒಳಗಡೆ ಇರೋರ್ಗೆ.
ಈ ಅಕ್ಕನಿಗೆ ಕನ್ನಡ ಕನ್ನಡ ಮಾತ್ರ ಬರೋದು ಅಂದಿದ್ಕೆ ಕೋಪ ಮಾಡ್ಕೊಂಡು ವಾರ್ನಿಂಗ್ ಕೊಟ್ಕೊಂಡೆಲ್ಲ ಬೈತಾ ಇದ್ರು.
ಸರಿ, ಬರ್ತೀನಿ ಅಕ್ಕ.
ಅಲ್ಲೇ ನಿಂತ್ ನೋಡ್ತಾ ಇದ್ದೆ. ಬೇರೆ ಭಾಷೆಯವ್ರು ಬಂದ್ರೆ ಕೂರ್ಸಿ 2 ಮಿನಿಟ್ಸ್ ಮೇಡಮ್ ಅಂತೆಲ್ಲ ಉಪಚರಿಸ್ತಾ ಇದ್ರು. ಮತ್ತೆ 2 ದಿನ ಬಿಟ್ಟು ಬಂದೆ, ಸೇಮ್ ಇವಾಗ್ಲೂ ಅದೇ ತರ ನಡ್ಕೊಂಡ್ರು. ಇವತ್ತೆರಡ್ ಸರಿ ಒಳಗೋದೆ, ನಂಬರ್ ಕೊಟ್ಟೋಗಿ ಕಾಲ್ ಮಾಡಿ ಕರಿತೀವಿ ಅರ್ಧ ಗಂಟೆ ಅಂದ್ರು. 2 ದಿನ ಆದ್ರೂ ಕಾಲ್ ಬಂದಿಲ್ಲ. ಇನ್ನ ಹಿಂದೆ ನೋಡ್ತಿದ್ದೀರಾ, ಅವರೆಲ್ಲ ಇವಾಗ ಬಂದವರು, ಬೇರೆ ಭಾಷೆಯವರು, ಅವರಿಗೆ 2 ಮಿನಿಟ್ಸ್ ಅಂತಾರೆ. ಇಲ್ಲಿ ಕನ್ನಡ ನಾಮಫಲಕ ಅಷ್ಟೇ ಚೆನ್ನಾಗಿ ಕಾಣ್ತಿದೆ, ಒಳಗಡೆ ಕನ್ನಡಕ್ಕೆ ಕನ್ನಡಿಗನಿಗೆ ಬೆಲೆ ಇಲ್ದಾಗ ನಡ್ಕೋತಾರೆ. ಈ ಮಾಲಿಗೆ ಬನ್ನಿ, ಆದ್ರೆ ನಿಜವಾದ ಕನ್ನಡಿಗರು ಈ ಜಾಗಕ್ಕೆ ಬರಬೇಡಿ ಅನ್ನೋದು ನನ್ನ ಅನುಭವದ ಮಾತು. ಇಲ್ಲಿ ಹೇರ್ ಕಟ್ಗೆ 700 ರೂಪಾಯಿ ಅಂತೆ. ಇಲ್ಲೇ ಹೇರ್ ಕಟ್ ಮಾಡಿಸ್ಬೇಕು ಅಂತ ಹೋಗಿದ್ದಲ್ಲ, ವೋಚರ್ ಇತ್ತು ಅಂತ ಹೋಗಿದ್ದು. ಹೊರಗಡೆ ನಮ್ಮ ಅಣ್ಣಂದ್ರು 81 ರೂಪಾಯಿಗೆ ಸಖತ್ತಾಗಿ ಹೇರ್ ಕಟ್ ಮಾಡ್ತಾರೆ.